ಇಲ್ಲಿ ಮೂರು ಜನ ಮಕ್ಕಳನ್ನ ಹಾಕೊಂಡು ಈ ಹೊಗೆ ಒಳಗಡೆ ಗಾಡಿಗೆ ಹೆಂಗ್ ಹೋಗ್ತಾವ್ರೆ, ಆ ಮಕ್ಕಳು ಹೆಂಗ್ ತಡ್ಕೊಬೇಕು ಆ ವಾಸನೆಗೆ.
Har Har Mahadev.
Har Har Mahadev.
ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಬಂದಿದ್ದೀನಿ ishafoundation ಹತ್ರ. ಸಂಜೆ ಐದು ಗಂಟೆ ಆಗೈತೆ. ಆಲ್ರೆಡಿ ಎಷ್ಟು ಜನ ಬಂದಿದ್ದಾರೆ ಅಂತ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ಹೆವಿ ಟ್ರಾಫಿಕ್ ಐತೆ. ಇಲ್ಲಿ ಬರೋ ಜನಗಳಿಗಿಂತ ಬೆಟ್ಟದ ಮೇಲೆ ಹೋಗೋ ಜನಗಳ್ದೇ ಟಾರ್ಗೆಟ್ ಜಾಸ್ತಿ ಆಗೈತೆ. ಅಷ್ಟು ಜನ ಬೆಟ್ಟದ ಮೇಲೆ ಹೋಗ್ತಾವ್ರೆ ನೋಡಿ, ನೋಡ್ಬೋದು. ಎಲ್ಲ ಒಳ್ಳೆ ಇರುವೆಗಳ ಥರ ಕಾಣಿಸ್ತಾವ್ರೆ ಬೆಟ್ಟದ ಮೇಲೆ. ಈ ಥರ ತೋರಣಗಳು ಕಟ್ಕೊಂಡು ಬರ್ತಾ ಇರ್ತಾರೆ. ಒಂದು ಒಳ್ಳೆ ಲುಕ್ ಕೊಡುತ್ತೆ ಅಂತ, ಆಮೇಲೆ ಶಿವನಿಗೆ ಇದು ಇಷ್ಟ ಆಗುತ್ತೆ ಅಂತ ಎಲ್ಲ ಬಂದು ಪೀಸ್ಫುಲ್ ಆಗಿ ಲೈಕೊಂಬಿಟ್ಟಿದ್ದಾರೆ. ಎಲ್ಲ ನೋಡ್ಬೋದು ಸುತ್ತಾನು ನೆಮ್ಮದಿಗೆ ಶಿವನ್ನ ಡೈರೆಕ್ಟಾಗಿ ಎದುರುಗಡೆ ನೋಡ್ಕೊಂಡು ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಇಷ್ಟು ಕಷ್ಟ ಬಿದ್ದು ಟ್ರಾಫಿಕಲ್ಲಿ ಒಳಗಡೆ ಬಂದಿದ್ದಕ್ಕೆ ಎಷ್ಟು. ನಮ್ಮ ಹಿಂದೂಗಳು ಬರೋದಕ್ಕಿಂತ ಜಾಸ್ತಿ ಒರಿಸ್ಸಾ, ಬಿಹಾರು ಆ ಸೈಡಿಂದ ಬಂದಿರೋ ಜನನೇ ಜಾಸ್ತಿ ಕಾಣಿಸ್ತಾವ್ರೆ ನನಗೆ ನೋಡೋದಕ್ಕಿಂತ. ಮೊದಲು ಹಿಂದೂಗಳು ಜಾಸ್ತಿ ನೋಡ್ಬೋದಾಗಿದೆ, ಆದರೆ ಇಲ್ಲಿ ಬಂದಿರೋರು ನೂರಕ್ಕೆ ಒಂದು ಐವತ್ತು ಪರ್ಸೆಂಟ್ ಎಲ್ಲ ಒರಿಸ್ಸಾ, ಬೆಂಗಾಲು ಆ ಥರ ಕಡೆಯವರೇ ಜಾಸ್ತಿ, ಹೊರಭಾಷೆಯವರೇ ಜಾಸ್ತಿ ಬಂದಿರೋದು ಇಲ್ಲಿ ನಾನು ಕಂಡಂಗೆನೆ ಈ ವರ್ಷದಲ್ಲಿ. ನೋಡ್ಬೋದು ಎಲ್ಲ ಫೇಸ್ಗಳು ನೋಡಿದ್ರೆ, ಇವೆಲ್ಲ ನೋಡಿದ್ರೆ ಹೇಳ್ಬಿಡ್ಬೋದು ನೀವು ಇವರೆಲ್ಲ ನಮ್ಮವರಲ್ಲ ಅಂತ. ಅಷ್ಟು ಜನ ನೋಡ್ರಿ, ನೂರಕ್ಕೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇಲ್ಲಿಯವರಲ್ಲ ಇವರೆಲ್ಲ, ಎಲ್ಲ ಹೊರಭಾಷೆ ಕಡೆಯಿಂದ ಬಂದಿರೋ ಅಂತಾರೆ. ನಿಮಗೆ ಇಲ್ಲಿ ಜಾಸ್ತಿ ಜನ ಕಾಣಿಸೋದು ನೋಡಿ. ಇಲ್ಲಿ ಕುತ್ ಕೂತಿರೋರೆಲ್ಲ ಅವರೇ. ಇಲ್ಲಿಂದ ನೋಡಿದ್ರೆ ಸೂರ್ಯನ ಬೆಳಕು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡ್ರಿ. ಹಿಂದೆಗಡೆ ಸೂರ್ಯ ಮುಳುಗ್ತಾ ಇರೋದು, ಹಿಂದೆಗಡೆದ್ ಮಾತ್ರ ಒಳ್ಳೆ ಲೊಕೇಶನ್ ಮಾತ್ರ, ಸುತ್ತ ಬೆಟ್ಟ ಇರೋದು. ಇಲ್ಲಿ ಬಂದು ಲೈನಾಗಿ ಕುತ್ಕೊತಾ ಇರೋರೆಲ್ಲ ಭಕ್ತಿಯಿಂದ ಕುತ್ಕೊಂಡು ಶಿವನ ಮುಂದೆ ಧ್ಯಾನ ಮಾಡಿ, ಹಾಗೇನೆ ಶಿವನ ದರ್ಶನ ಮಾಡಿಕೊಂಡು ಇಲ್ಲಿಂದ ಸುತ್ತ ರೌಂಡ್ ಹೊಡ್ಕೊಂಡು ಹೋಗ್ಬೋದು. ಆ ಥರ ಇದನ್ನ ಮಾಡ್ತಾ ಇದ್ದಾರೆ ನೋಡ್ಬೋದು. ಇಲ್ಲೆಲ್ಲ ಬಂದು ಕುತ್ಕೊಂಡಿದ್ದಾರೆ ಎಲ್ಲರೂ. ಅಲ್ಲೆಲ್ಲ ಪೂಜೆ ನಡೀತಾ ಐತೆ ಈಗ. ಹೂವು ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಬಿಸಿಲಿರೋದ್ರಿಂದ ನಿಮ್ಗೆ ಅಷ್ಟೊಂದು ಕಾಣಿಸ್ತಾ ಇಲ್ಲ.
ಲೈಟಿಂಗ್ ಎಲ್ಲ ಹಾಕಿ ಈಗ ಸ್ಟಾರ್ಟ್ ಆಯ್ತು. ಮೇಲೆಗಡೆ ನೋಡ್ಬೋದು, ಲೈಟಾಗಿ ಲೈಟಿಂಗ್ಸ್ ಕಾಣಿಸ್ತಾ ಐತೆ ನಿಮಗೆ. ಎಲ್ಲ ಕುತ್ಕೊಂಡವ್ರೆ ಶಾಂತಿಯಾಗಿ ಆರಾಮಾಗಿ ಶಿವನ್ನ ನೋಡ್ಕೊಂಡು, ದೂರದಿಂದ ಬಂದಿರೋರೆಲ್ಲ ಶಿವನ್ನ ನೋಡ್ಕೊಂಡು ತಂಪಾಗಿ ಕೂತವ್ರೆ. ಶಿವರಾತ್ರಿ ಹಬ್ಬ ಇನ್ನೇನು ಕೆಲವೇ ನಿಮಿಷ ಐತೆ, ಒಂದು ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮೇಲೆಗಡೆ ಲೈಟ್ ಬೀಳಕ್ಕೆ. ಇದು ಮೂರನೇ ವರ್ಷ ನಡೀತಾ ಇರೋದು. ಹಿಂದೆಗಡೆ ನೋಡ್ಬೋದು ಕ್ಲೌಡು ಮೋಡ ಎಲ್ಲ ಎಷ್ಟು ಚೆನ್ನಾಗೈತೆ. ಆರು ಗಂಟೆ ಸೂರ್ಯ ಮುಳುಗಾದ್ಮೇಲೆ. ಫೈನಲ್ ಆಗಿ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆಲ್ಲ. ಲೇಟಾಗಿ ಹೇಳ್ತಾ ಇದ್ದೀನಿ ಅನ್ಕೊಂಬೇಡ್ರಿ, ಇವಾಗ ಈ ಟೈಮಲ್ಲಿ ಹೇಳ್ಬೇಕು ಅಂತ ನಾನು ಕಾಯ್ತಾ ಇದ್ದಿದ್ದು. ನೋಡ್ಬೋದು ಮುಂದೆಗಡೆ ಲೈಟ್ ಎಷ್ಟು ನೀಟಾಗಿ ಬೀಳ್ತಾ ಐತೆ. ಇದನ್ನ ನೋಡ್ಕೊಂಡು ಇಲ್ಲಿ ಕೂತಿರೋದಕ್ಕೆ ಒಂಥರ ಸ್ವರ್ಗ ಗುರು ಹೇಳ್ಬೇಕು ಅಂದ್ರೆ. ಏನೋ ಒಂದು ತಿಳಿದೇ ಇರೋ ಫೀಲಿಂಗ್ಸು ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ ಬಂದು ಕೂತಿರೋದಕ್ಕೆ. ಆಚೆ ಕಡೆ ಹೋಗಿ ಅಲ್ಲಿ ಇಲ್ಲಿ ಓಡಾಡೋ ಬದಲು ನೆಮ್ಮದಿಯಾಗಿ ಬಂದು ಇಲ್ಲಿ ಶಿವರಾತ್ರಿ ದಿನ ಶಿವನ್ ಮುಂದೆ ಕುತ್ಕೊಂಡು ಏನೋ ಒಂದ್ ಎರಡು ನಿಮಿಷ ಕಣ್ಮುಚ್ಚಿದ್ರೆ ಒಳ್ಳೆ ನೆಮ್ಮದಿ ಸಿಗುತ್ತೆ ಶಿವನ್ ಮುಂದೆ ಕೂತಿರೋದಕ್ಕೆ. ಆದ್ರೆ ಇವತ್ತು ಇಲ್ಲಿ ದೊಡ್ಡದಾಗಿ ಫಂಕ್ಷನ್ ನಡೆಯಲ್ಲ, ಇದೆಲ್ಲ ನಡೆಯೋದು ತಮಿಳ್ನಾಡು ಕೊಯಮತ್ತೂರಲ್ಲಿ. ಇಲ್ಲೇನು ನಡೆಯಲ್ಲ, ಇಲ್ಲಿ ಓನ್ಲಿ ಶಿವನ್ ದರ್ಶನ ಮಾಡ್ಕೊಬೋದು. ಹಾಗೇನೆ ನೀವು ನೈಟ್ ಹೊತ್ತು ಶಿವನ್ ಯಾರೆಲ್ಲ ಪೂಜೆ ಮಾಡ್ಕೊಂಡಿರ್ತಾರೋ ನೈಟ್ ಎಲ್ಲ ಜಾಗರಣೆ ಮಾಡ್ಬೇಕು ಅನ್ಕೊಂಡಿರೋರು ಮಾಡ್ಬೋದು. ನೋಡಿ ಎಲ್ಲ ಎಷ್ಟು ನೀಟಾಗಿ ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಸಾವಿರಾರು ಜನ ನಿಂತ್ಕೊಂಡಿದ್ದಾರೆ ಇಲ್ಲೆಲ್ಲ. ಶಿವರಾತ್ರಿ ಹಬ್ಬ ಆಚರ್ಸಕ್ಕೆ ಎಷ್ಟು ಸಾವಿರಾರು ಜನಗಳು ನಿಂತಿದ್ದಾರೆ ಎಲ್ಲ ನೋಡ್ಬೋದು. ಲೈಟು ಆ ಬೆಟ್ಟದ ಮೇಲ್ಗಡೆ ನೋಡ್ಬೋದು, ಎಲ್ಲ ನಿಂತಿದ್ದಾರೆ ಅಲ್ಲೆಲ್ಲ. ಅಲ್ಲಿ ಶಿವನ ಹಣೆ ಮೇಲೆ ಬೊಟ್ಟಿಗೆ ಎಷ್ಟ್ ಚೆನ್ನಾಗಿ ಲೈಟ್ ಹಾಕ್ತಾ ಇದ್ದಾರೆ ಅಂತ ಸೂಪರ್ ಆಗಿ ಕಾಣಿಸ್ತಾ ಐತೆ ಅದ್ ಮಾತ್ರ. ಇದು ಕೊಯಮತ್ತೂರಲ್ಲಿ ನಡೀತಾ ಇರೋ ಲೈವ್, ಇದು ಲೈವ್ ಟೆಲಿಕಾಸ್ಟ್ ನ ಇಲ್ಲಿ ಹಾಕಿದ್ದಾರೆ. ನಮ್ಮ ಡಿ ಕೆ Shivakumar ಸಮೇತ ಅಲ್ಲಿ ಹೋಗಿದ್ದಾರೆ.
A complete reintegration of Kashmir as a part of India.
ಡಿ ಕೆ Shivakumar ಇನ್ನು ಹಲವಾರು ರಾಜಕಾರಣಿಗಳು ಲೈವ್ ಟೆಲಿಕಾಸ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನೋಡ್ಬೇಕಷ್ಟೇ, ಇಲ್ಲಿ ಮಾಡಿದಿದ್ರೆ ಚೆನ್ನಾಗಿರೋದು ಅಂತ ನನ್ನೊಂದು ಅನಿಸಿಕೆ.
This is not, this is not to find fault with anybody, but historically.
ಇಲ್ಲೇನ್ ಮಾಡ್ತಾ ಇಲ್ಲ. Isha ಹತ್ರ ಇರೋದಕ್ಕಿಂತ ಜಾಸ್ತಿ ಪ್ರಸಾದ ಕೊಡೋ ಹತ್ರನೇ ಜಾಸ್ತಿ ಜನ ಅವ್ರೆ, ಸಿಕ್ಕಾಪಟ್ಟೆ ಜನ ಹೋಗ್ತಾವ್ರೆ ನೋಡಿ. ಪ್ರಸಾದ, ಉಚಿತ ಪ್ರಸಾದ, ಸಾವಿರ ಸಾವಿರಾರು ಜನ ನಿಂತಿದಾರಪ್ಪ. ಪ್ರಸಾದ ಕೊಡೋ ಜಾಗ ಎಲ್ಲ ಇದೆ ನೋಡ್ಬೋದು, ಎಷ್ಟು ಜನ, ಸಾವಿರಾರು ಜನ ನಿಂತಿದ್ದಾರೆ. ಇದೆಲ್ಲ ಉಚಿತ ಪ್ರಸಾದ ಕೊಡೋದು. ಅಲ್ಲಿ ದೊಡ್ಡ ದೊಡ್ಡ ಪೆಂಡಲ್ ಹಾಕೋರಲ್ಲ, ಹತ್ ಕಡೆ ಪ್ರಸಾದ ಕೊಡ್ತಾ ಇರ್ತಾರೆ, ಹೊಟ್ಟೆ ತುಂಬ ಊಟ ಸಿಗುತ್ತೆ. ಅಲ್ಲಿ ಗಂಟ ಹೋದ್ರೆ ನಿಮ್ಗೆ ಫ್ರೀಯಾಗಿ ಉಚಿತವಾಗಿ ಪ್ರಸಾದ ತಿನ್ಬೋದು. ಸಂಜೆ ಏಳುವರೆಯಿಂದ ಒಂದ್ ಎಂಟು ಗಂಟೆ ಎಂಟೂವರೆವರೆಗೂ. ಅದಕ್ಕೆ ಇವಾಗ ಬಿಸಿಬೇಳೆ ಬಾತು ಮಾಡೋರಂತೆ, ಈಗ ಬಿಸಿಬೇಳೆ ಬಾತ್ ಕೊಡ್ತಾ ಇದ್ದಾರೆ. ಆರಾಮಾಗಿ ತಿನ್ಕೊಂಡು ಆರಾಮಾಗಿ ಇಲ್ಲೇ ಸ್ಟೇ ಆಗ್ಬೋದು. ನೈಟೆಲ್ಲ ನೀವು ಶಿವರಾತ್ರಿನ ಕಳಿಬೋದು.
ಹಂಗೆ ನೀವೇನಾದರೂ ದುಡ್ಡು ಕೊಟ್ಟು ತಗೊತೀನಿ ಅಂದರೆ ಇದ್ ಕಡೆ ಎಲ್ಲ ಶಾಪ್ಸ್ ಇದ್ದಾವೆ, ಏನಾದರೂ ತೊಗೊಬೇಕು ಅಂದರೆ ತಗೋಬೋದು. ಉಚಿತವಾಗಿ ಊಟ ತಿನ್ನಬೇಕು ಅಂದರೆ ನೀವು ಹತ್ತು ಕಡೆ ಹೋಗಿ ಊಟ ತಿನ್ಬೋದು. ಮಾಡಿದ್ದಾರೆ ಬಿಸಿ ಬಿಸಿಯಾಗಿ, ನೋಡ್ಬೋದು. ಹೋಗ್ಬೋದು. ಸಿಕ್ಕಾಪಟ್ಟೆ ಜನ ಅವರೇ, ಲೈನಾಗಿ ಕ್ಯೂವಾಗಿ ಹೋಗ್ಬೇಕು. ಕೊನೆಗೆ ಎಂಟು ಗಂಟೆಗೆ ಎಂಡಾಯಿತು, ಶೋ ಮುಗೀತು, ಎಲ್ಲ ಮುಗೀತು. ನೋಡ್ಬೋದು ಎಲ್ಲ ಎಷ್ಟು ಜನ ಅವ್ರೆ. ಇವೆಲ್ಲ ಮೊಬೈಲ್ಗಳು ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ಜನಗಳೇನೆ. ಬೆಟ್ಟದ ಮೇಲೆಲ್ಲ ನಿಂತಿದ್ದಾರೆ ನೋಡ್ರಿ. ಯಾರ್ಯಾರ ಕೈಯಲ್ಲಿ ಎಷ್ಟು ಮೊಬೈಲ್ಗಳಿದಾವೆ, ಇಷ್ಟು ಸಾವಿರಾರು ಜನ ಬಂದಿದ್ದಾರೆ ಇಲ್ಲಿ. ಹಾ, ಶಿವರಾತ್ರಿ ಹಬ್ಬ ಕೊನೆಗೂ ನೋಡ್ರಿ ಸಕ್ಕತ್ತಾಗಿತ್ತು. ಒಂದು ಹತ್ತು ನಿಮಿಷ ಮೂಮೆಂಟ್ ಅಂತೂ ಸೂಪರ್ ಆಗಿತ್ತು. ಈಗ ಕೊನೆಗೂ ಶೋ ಮುಗೀತು. ಇಲ್ಲಿಂದ ಇವಾಗ ಹೊರಡೋ ಸಮಯ, ಟೈಮ್ ಆಗೋಗೈತೆ. ಇಲ್ಲೇ ಇದ್ರೆ ಆಗಲ್ಲ ಇವಾಗ, ಜಾಸ್ತಿ ಹೊತ್ತು ನೋಡ್ಕೊಂಡು. ಶಿವರಾತ್ರಿ ಇನ್ನು ಬೇರೆ ಬೇರೆ ಕಡೆ ಎಲ್ಲ ಆಚರಿಸ್ಬೇಕು, ಜಾಗರಣೆ ಇದ್ದಿರ್ಬೇಕು. ಟೈಮ್ ಆಯ್ತು. ನೋಡ್ಬೋದು ಈಗ ಕಾಣಿಸ್ತಾ ಇದಾರೆ ಎಲ್ಲ ಜನ ಬೆಟ್ಟದ ಮೇಲೆ ಇರೋರು. ಬರ್ರ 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 ಎಲ್ಲ ಕನ್ನಡದ ಮಕ್ಕಳು. ಶಿವರಾತ್ರಿ ಹಬ್ಬ ಇನ್ನು ಬೇಜಾನ್ ಆಚರಿಸೋದೈತೆ ನೋಡ್ರಪ್ಪ ಜನ. ಒಂದು ಸೀಮೆಗೂಡಿಂದ ಸೀಮೆಗಳೋಗೋ ಥರ, ಆಯ್ತು, ಒಂದು ಸೀಮೆಗೂಡಿಂದ ಸೀಮೆಗಳೋಗೋ ಥರ ಜನ ಹೋಗ್ತಾವ್ರೆ. ಬಂದ್ರು ಬಂದ್ರು ಬಂದ್ರು. ಟ್ರಾಫಿಕ್ ಅಂತೂ ಇವಾಗ ಹೇಳಕ್ಕಾಗಲ್ಲ. ಮುಂದೆಗಡೆ ನಿಮಗ್ ಟ್ರಾಫಿಕ್ ತೋರಿಸ್ತೀನಿ ನೋಡ್ರಿ. ಒಂದು ಗಾಡಿ ಕದಲ್ದ್ರೆ ಕೇಳ್ರಿ, ಹತ್ತತ್ತು ನಿಮಿಷ ಇಪ್ಪತ್ತು ಇಪ್ಪತ್ತು ನಿಮಿಷ ಆತದ ಒಂದು ಗಾಡಿ ಕದ್ಲಕ್ಕೆ ಹತ್ರದಿಂದ. ಓ ಇಳೀರ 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 ಎಲ್ಲ. ಇವರಂತೂ ಪಾಪ ಪೊಲೀಸವ್ರು ಸುಸ್ತಾಗೋಗವ್ರೆ ಜನಗಳನ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ. ಇವಾಗ ಅಲ್ಲಿಂದ ಇಲ್ಲಿಗೆ ಬರೋಷ್ಟೊಳಗೆ ಇಪ್ಪತ್ತು ನಿಮಿಷ ಆಯ್ತಪ್ಪ. ಯಪ್ಪ ಯಪ್ಪ ಏನ್ ಜನ. ಇಲ್ಲೇನಾದ್ರೂ ತಗೋಬೇಕಂದ್ರೆ ವಿಗ್ರಹ ಇವೆಲ್ಲ ಇರ್ತವೆ, ಶಿವಂದು ವಿಗ್ರಹಗಳು ತಗೋಬೋದು. ಇಲ್ಲಿಂದ ಹೋಗೋದೇ ಟಾಸ್ಕ್ ಇರೋದು ನಮಗೆ. ಬೈಕಲ್ಲೆಲ್ಲೋ ಹಾಕಿದೀವಿ ಒಂದು ಅಜ್ಜಿ ಮೇಲೆಗಡೆ ಮೇಲೆ ಹಾಕ್ಸ್ದ. ಇವಾಗ ಬೈಕ್ ತಗೋಬೇಕಂದ್ರೆ ಇನ್ನೂ ಒಂದರ ಸಾಹಸ. ಜ್ಯೂಸ್ ಕುಡಿಯೋಣ ಅಂದ್ರೆ ನಮ್ಮವರೆಲ್ಲ ಎಲ್ಲೋ ಕಳ್ದೋಗ್ಬಿಟ್ಟವ್ರೆ. ಫೋನ್ ಮಾಡೋಣ ಅಂದ್ರೆ ನೆಟ್ವರ್ಕೇ ಇಲ್ಲ, ಇಲ್ಲಿ ಸಿಗ್ತಾ ಇಲ್ಲ. ಇವಾಗ ನೆಟ್ವರ್ಕ್ ಸಿಗದೆ ನಾವು ನೋಡ್ರಿ ಒಬ್ಬೊಬ್ರೊಬ್ಬೊಬ್ರೆ ಚಲ್ಲಂಪಿಲ್ಲಿ ಆಗಿ ಮೇಲೆ ಐತೆ ಗಾಡಿಯಲ್ಲಿ. ಅಲ್ಲಿವರೆಗೂ ನಿಮಗೆ ಮುಂದೆಗಡೆ ಸಿಗ್ತೀನಿ. ಮುಂದೆ ಎಲ್ಲಾದರೂ ಟ್ರಾಫಿಕ್ ಆಗೇ ಆಗುತ್ತೆ ಪಕ್ಕ. ಈ ಜನಗಳ ಮಧ್ಯೆ ರೋಡ್ ಅಂತೂ ಕ್ಲಿಯರ್ ಆಗಲ್ಲ.
ಕೆಲವ್ರಿಗೆ ನಾನು ಬೈಕ್ ಎಲ್ಲಿ ಬಿಟ್ಟಿದ್ದೀನಿ ಅನ್ನೋದೇ ಜ್ಞಾಪನ ಇಲ್ಲ, ಎಲ್ಲ ಮರ್ತೋಗವ್ರೆ. ಅಲ್ಲಿ ಇಲ್ಲಿ ಹುಡುಕ್ತಾವ್ರೆ, ಇದು ಬೈಕ್ ಪಾರ್ಕಿಂಗ್ ಇದ್ ಕಡೆ ಇರೋದು, ಇದ್ ಕಡೆ ಇರೋದು ಬೈಕ್ ಪಾರ್ಕಿಂಗ್, ಎಲ್ಲಿ ಬಿಟ್ಟಿದ್ದೀನಿ ಅನ್ನೋದೇ ಮರ್ತೋಗವ್ರೆ. ಕಕ್ಕಾ ಬಿಕ್ಕಿ ಆಗಿ ಓಡ್ತಾವ್ರೆಲ್ಲ. ಸಂಜೆ ಬರುವಾಗ ಎಲ್ಲಂದ್ರೆ ಅಲ್ಲೇ ಹಾಕಿದ್ರು, ಆದ್ರೆ ಇವಾಗ ಹುಡುಕ್ಬೇಕು. ಏ ಏ ಏ ನೋಡ್ರಿ, ಇವ್ನು ಇವಾಗ ಬಂದವನ್ ಬೈಕು ಎಲ್ಲೆಲ್ಲ ಹುಡ್ಕೊಂಡು ಇವಾಗ ಬಂದವನ್ ಕಳ್ಳನ ಮಗ. ಓಡ್ರಿ ಓಡ್ರಿ ಓಡ್ರಿ, ಓಂ ನಮಃ ಶಿವಾಯ. ಹೋದವರೆಲ್ಲ ಬಂಗ್ ಮಾಯ. ಹಿಂದೆ ಇರೋದು ಸಾಯ್ಸಾಕ್ದ ಗುರು ಅವನು, ಅವನು ಹೊಗೆ ಅಲ್ಲೇ ನೋಡಿ. ಇವಾಗ ಇವನ್ ಬಿಡ್ತಾನ, ಅವನ್ ಬಿಟ್ಟ ಅಂತ. ಗಾಡಿ ಇನ್ನೂ ಕೆಳಕ್ ಹೋಗ್ಬೇಕಂದ್ರೆ ಇನ್ನೂ ಒಂದ್ ಕಿಲೋಮೀಟರ್ ಹೋಗ್ಬೇಕು. ನೋಡ ನೋಡ್ರಿ, ಇಲ್ಲಿ ಮೂರು ಜನ ಮಕ್ಕಳನ್ನ ಹಾಕೊಂಡು ಈ ಹೊಗೆ ಒಳಗಡೆ ಗಾಡಿಗೆ ಹೆಂಗ್ ಹೋಗ್ತಾವ್ರೆ. ಆ ಮಕ್ಕಳು ಹೆಂಗ್ ತಡ್ಕೊಬೇಕು ಆ ವಾಸನೆಗೆ, ಆ ಗಾಡಿ ವಾಸನೆ ಬರೋ ಇಂಜಿನ್ ಹೊಗೆಗೆ ಆ ಮಕ್ಕಳು ಉಸಿರಾಡಕ್ಕಾಗಲ್ಲ, ಅಷ್ಟು ವಾಸನೆ. ಅದ್ರಾಗ ಮೂರು ಮೂರು ಜನ ಮಕ್ಕಳನ್ನ ಈಶಾ ಫೌಂಡೇಶನ್ಗೆ ಹಾಕೊಂಬಂದು ಏನು ಹೇಳ್ತೀರಾ ಹೇಳ್ರಿ ಜನಗಳು.
ಯಾರು ಬಂದ್ರೆ ಅವ್ರು ಇವರು.